ಖುಷಿಯಾಗಿದೆ ಏಕೋ ನಿನ್ನಿಂದಲೇ, ನಾನೋಡದೆ ನಿನ್ನನು ಇರಲಾರೆನೆ, ಒಮ್ಮೆ ನೀನಕ್ಕರೆ ನಾನು ತುಸು ನಾಚುವೆ, ರೆಪ್ಪೆಯ ಮುಚ್ಚದೆ ನಿನ್ನನೇ ನೋಡುವೆ. ಖುಷಿಯಾಗಿದೆ ನಿನ್ನಿಂದಲೇ. ಆ ಪಲ್ವಿ ಮಾತ್ರ ಹೊಸ ಲಿರಿಕ್ಸ್, ಇನ್ನು ಮಿಕ್ಕಿದೆಲ್ಲ ಆಲ್ರೆಡಿ ಇದ್ದಿದ್ದ ಲಿರಿಕ್ಸ್. ಅದು ನಮ್ಮ ಲೈಫ್ನೇ ಟರ್ನ್ ಮಾಡುತ್ತೆ ಅಂತ ನಮ್ಗೆ ಅದು ಐಡಿಯಾನೇ ಇಲ್ಲ. ಯಾಕಂದ್ರೆ ಅದು ಸಿನಿಮಾದಲ್ಲೂ ಇರಲಿಲ್ಲ. ಕೆಲಸದಲ್ಲಿ ಏನೋ ಮಾಡ್ಬೇಕಂತ ಇದ್ದಿದ್ರಿಂದ ನನಗೆ ಎಫೆಕ್ಟ್ ಆಗ್ತಾ ಇದೆ ಅನ್ನೋ ಅರಿವೇ ಇಲ್ಲ ನನಗೆ. ಇಲ್ಲಿಂದ ಅಲ್ಲಿಗೆ ನಾನು ರಾತ್ರಿ ಹೊತ್ತು ಎಷ್ಟೋ ದಿನ ಸುಮ್ಮನೆ ನಡ್ಕೊಂಡು ಹೋಗಿದ್ದೀನಿ.
ನಡ್ಕೊಂಡು ಹೋಗಿ.
ಅಂದರೆ ಮಲ್ಲೇಶ್ವರಮಿಂದ KR Puram ಇಡೀ ಟಿನ್ ಫ್ಯಾಕ್ಟ್ರಿ ಕಾಲ್ ಮಾಡೋಕ್ಕೆ ಅಂತ ಬರ್ತಿದ್ದೆ ನಾನು.
ಹಾಂ. ಓಕೆ.
ಅವ್ನು 2 ರುಪೀಸ್ ನನ್ನ ಹತ್ರ ಇರ್ತಾ ಇರಲಿಲ್ಲ ಅಂತೇಳಿ.
ಹ್ಮ್.
ಸೊ ಅದನ್ನ ಯಾರು ಅಲ್ಲಿರೋರು ನೋಡ್ಕೊಂಡು ಅದಕ್ಕೆ ಲಾಕ್ ಕೂಡ ಹಾಕ್ಸ್ಬಿಟ್ರು. ಆಮೇಲೆ ಅನುರಾಗ ಸಂಗಮ ಬೆರೆತಂತೆ ಸಿಹಿ ಜೈನ ಸುದೆಯನ್ನು ಸವಿದಂತೆ ಮನದಲ್ಲಿ ಮಾಡಿದ ಮನೆಯಂತೆ ಪ್ರೇಮ.
ಕಾದಲನ್ನು ಮೊದಲನೇ ಸಲ ಬೆಂಗಳೂರಿಗೆ ಕಾಲಿಡ್ತೀರ. ಕಾಲಿಟ್ಟಾಗ ಸುಲಭ ಅನಿಸ್ತಾ ಕಷ್ಟ ಅನ್ಸ್ತಾ ಬೆಂಗಳೂರಿಗೆ? ಆಗಷ್ಟೇ ಬಂದ್ರಿ, ಆಗ ಹೇಗಿತ್ತು ಬೆಂಗಳೂರು?
ಅಲ್ಲ, ಕಾಲಿಟ್ಟಾಗ ಏನು ಗೊತ್ತಾಗಿಲ್ಲ.
ಹ್ಮ್.
ಒಂದು ನಂದು ಕೀಬೋರ್ಡ್ ಒಂದು ತಗೊಟ್ಟಿದ್ರು ನಮ್ಮ ತಂದೆಯವರು. ಅಂದರೆ ನಮ್ದು ಯಾವುದೋ ಒಂದು ಜಮೀನು ಮಾರಿ ದುಡ್ಡಿತ್ತು, ಅದರಲ್ಲಿ ಒಂದು ಕೀಬೋರ್ಡ್ನ ಒಂದು 2.5 ಲಕ್ಷ ಆವತ್ತಿಗೆ ಹೈಯರ್ ಎಂಡ್ ಕೀಬೋರ್ಡ್ ಬೆಂಗಳೂರಿಗೆ ನಾನು ತುಂಬ ಆವಾಗಿಂದ ಸ್ವಲ್ಪ ಟೆಕ್ನಾಲಜಿನ ಫಾಲೋ ಮಾಡ್ತಿದ್ದೆ.
ಹ್ಮ್. ಕೀಬೋರ್ಡ್ ತಗೊಂಡು.
AR Rahman ತುಂಬ ಫಾಲೋ ಮಾಡೋದ್ರಿಂದ ಟೆಕ್ನಿಕಲ್ ಆಗಿ ಸ್ವಲ್ಪ ಅಡ್ವಾನ್ಸ್ಡ್ ಆಗೇ ಇದ್ದೆ ಆ ಟೈಮ್ಗೆ.
ಹ್ಮ್. ನಾಲೆಜ್. ಹ್ಮ್. ಹ್ಮ್.
ಬಂದಾಗ ಒಂದು 50 ರೂಪಾಯಿ ನನ್ನ ಫ್ರೆಂಡ್ ಒಬ್ಬ ಈಶ್ವರ್ ಅಂತ ಅಂದ್ಬಿಟ್ಟು, ಅವನ ಹೆಸರು ನಾನು ಎಲ್ಲೂ ಹೇಳಿಲ್ಲ, ಯಾಕಂದರೆ ಆ ಸಂದರ್ಭ ಬರಲಿಲ್ಲ.
ಓಕೆ.
ನಂದು ಸೀನಿಯರ್ ಅವನು ಬಂದು, ಅವನೇ ಜೊತೆಲಿ ಬಂದು ನನ್ನ ಬಿಟ್ಬಿಟ್ಟು ಒಂದು 50 ರೂಪಾಯಿ ಆಯ್ತು ಅಷ್ಟೇ.
ಹಾಂ.
ಬೆಂಗಳೂರು ಬಿಟ್ಬಿಟ್ಟು ಅವನು ವಾಪಸ್ ಹೋಗಿದ್ದು, ನನ್ನ ಜೊತೆ ಬಂದ.
ಹ್ಮ್. ಹ್ಮ್. ಬಂದು. ಹ್ಮ್.
ಹಾಂ, ಸೊ ಅಲ್ಲಿ ಬಂದು ಕೀಬೋರ್ಡೆಲ್ಲ ಇಟ್ಕೊಂಡು ನಮ್ಮ ಚಿಕ್ಕಪ್ಪನ ಮನೆ ಮತ್ತು ನಮ್ಮ ಮಾವನ ಮನೆ, ಅದಾದಮೇಲೆ ಇನ್ನೊಬ್ಬರು ಕುಸುಮಪ್ರಿಯ ಅಂತ ಒಬ್ಬರು, ಅವರು ಸ್ಟೇಟ್ ಅವಾರ್ಡಿ ಪೊಯೆಟ್ ರೈಟಿಂಗ್ ಮಾಡ್ತಾರೆ. ಅವರು ನನಗೆ ಇದು ಬರಿತಾಯಿದ್ರು ಆವಾಗ ದೂರದರ್ಶನಕ್ಕೆಲ್ಲ ಹಾಡುಗಳು.
ಹ್ಮ್. ಹ್ಮ್.
ಅವ್ರ ಮನೇಲಿ ಒಂದಷ್ಟು ದಿನ, ಅಂದರೆ ನನ್ನ ಜರ್ನಿ ಒಂದು 6-7 ವರ್ಷ. 2099 ಎಂಡಿಗೆ ಬಂದಿದ್ದು. 2004 ಅಂದರೆ ನನ್ನ ಮದುವೆ ಆಗೋರು 6ವರೆಗೂ, ಆಲ್ಮೋಸ್ಟ್ 7 ಮದುವೆ ಆಗಿದ್ದು.
ಹ್ಮ್.
ಅಂದರೆ 6 ಇಯರ್ಸ್ ಕೂಡ ನಾನು ಅಲ್ಲಲ್ಲಲ್ಲಲ್ಲಲ್ಲೇ ನನ್ನ ಜರ್ನಿ.
ಹ್ಮ್.
ಅದನ್ನು ಇವಾಗ ನೀವು ಅದು ಟಫ್ ಅಂತಿರೋ ಈಸಿ ಅಂತಿರೋ, ಬಟ್ ಏನಂದರೆ ನನಗೆ ಕೆಲಸದಲ್ಲಿ ಏನೋ ಮಾಡ್ಬೇಕಂತ ಇದ್ದಿದ್ದರಿಂದ ನನಗೆ ಏನು ಎಫೆಕ್ಟ್ ಆಗ್ತಾ ಇದೆ ಅನ್ನೋ ಅರಿವೇ ಇಲ್ಲ ನನಗೆ.
ಹ್ಮ್.
ನೀವು ನಂಬಲ್ಲ, ಮಲ್ಲೇಶ್ವರಂ ಇದೆ, ಮಲ್ಲೇಶ್ವರಮಲ್ಲಿ ನಾನು ಇರ್ತಾ ಇದ್ದೆ ಆವಾಗ.
ಗೊತ್ತಾಗ್ತಿಲ್ಲ. ಹ್ಮ್.
ಕಲ್ಯಾಣ್ ಅವರು ಇಲ್ಲೇ ಇದ್ರು ಮಲ್ಲೇಶ್ವರಮಲ್ಲಿ.
ಹ್ಮ್.
ಅಷ್ಟೊತ್ತಿಗೆ ನಾನು 2 ಸಿನಿಮಾ ಮಾಡಿದ್ದೆ.
ಹ್ಮ್.
ಬಟ್ ಅವ್ರಿಗೆ ಹೆಂಗೋ ಕನೆಕ್ಟ್ ಆಗಿ ನಾನೇ, ಅಂದರೆ ಮ್ಯೂಸಿಕ್ ಕಂಪೋಸರ್ ಅಂತ ಗೊತ್ತಿಲ್ಲ, ಪ್ರೋಗ್ರಾಮ್ ಅಂತ ಅಂದ್ಕೊಂಡು ನಂಗೆ ಒಂದಷ್ಟು ಪ್ರೋಗ್ರಾಮ್ ಚೆನ್ನಾಗಿದೆ ನಿಮ್ಮದು ಅರೇಂಜ್ಮೆಂಟ್ಸು, ನನಗೂ ಮಾಡಿಕೊಡಿ ಅಂತ ಕೇಳಿದಾಗ, ಇಲ್ಲ ಸರ್ ನಾನು ಆಲ್ರೆಡಿ ಕಂಪೋಸ್ ಮಾಡಿದ್ದು, ನಾನು ಮಾಡಲ್ಲ ಅಂದೆ. ಇಲ್ಲ ಒಬ್ಬರು ತಮ್ಮನ ಥರ ಮಾಡಿ ಹಂಗೆ ಹಿಂಗೆ ಅಂತ ಅವ್ರಿಗೂ ನಮಗೊಂದು ಆತ್ಮೀಯತೆ ಬೆಳೀತು.
ಬಾಂಡಿಂಗ್.
ಆವಾಗ ನಾನು ಇಲ್ಲಿರ್ತಾ ಇದ್ದೆ ಆಲ್ಮೋಸ್ಟ್.
ಹ್ಮ್. ಹ್ಮ್.
ಸಮ್ಟೈಮ್ಸ್ ನಾನು ಹೋಗ್ಬೇಕಾದಾಗ ಏನಂತಂದರೆ ನನ್ನ ಹತ್ರ ದುಡ್ಡಿರ್ತಾ ಇರಲಿಲ್ಲ. ಯಾವ್ದಾದ್ರು ಮೀಟಿಂಗ್ಸ್ ಅದು ಇತ್ತು ಅಂದಾಗ KR Puram ಅಂತ ನಾನು ಹೇಳಿದ್ನಲ್ಲ, ಅಲ್ಲಿ ಕುಸುಮಪ್ರಿಯನವ್ರ ಮಾಸ್ಟರ್ ಯಲ್ಲಪ್ಪ ಅಂತ ಅವ್ರ ಹೆಸರು.
ಹ್ಮ್. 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 ಹ್ಮ್.
ಇಲ್ಲಿಂದ ಅಲ್ಲಿಗೆ ನಾನು ರಾತ್ರಿ ಹೊತ್ತು ಎಷ್ಟೋ ದಿನ ಸುಮ್ಮನೆ ನಡ್ಕೊಂಡು ಹೋಗಿದ್ದೀನಿ.
ನಡ್ಕೊಂಡು ಹೋಗಿ.
ಅಂದರೆ ಮಲ್ಲೇಶ್ವರಮಿಂದ KR Puram ಇಡೀ ಟಿನ್ ಫ್ಯಾಕ್ಟ್ರಿ ಅದೇ ನಡ್ಕೊಂಡು ಹೋಗ್ಬಿಡ್ತಾ ಇದ್ದೆ.
ಹಾಂ. ವಾ. ಹ್ಮ್. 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 ಅಷ್ಟು ದೂರ. ಹ್ಮ್. ಹ್ಮ್.
ಮತ್ತು ನಮ್ಮ ಚಿಕ್ಕಪ್ಪನಲ್ಲಿದ್ದಾಗ ದೂರದರ್ಶನಕ್ಕೆ ಬರ್ತಾಯಿದ್ದೆ. MS Gunaseelan ಅವರು ಫಸ್ಟ್ ನನ್ನ ದೂರದರ್ಶನದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದು.
ಯಾರಿಗಾದ್ರೂ ಕಾಲ್ ಮಾಡ್ಬೇಕಾದ್ರೆ PP numbers ಅಲ್ವಾ, ನಮ್ಮ ಹತ್ರ ಏನು ಫೋನ್ ಏನು ಇರ್ತಾ ಇರಲಿಲ್ಲ, ಕಾಯಿನ್ ಹಾಕೋಕೆ 2 ರೂಪಾಯಿ ಇರ್ತಾ ಇರಲಿಲ್ಲ ಅಂತೇಳಿ ನಾನು ಯಾವಾಗಲೂ ಶಿವಾಜಿನಗರ ದಂಡು ರೈಲ್ವೆ ಸ್ಟೇಷನಿಂದ ದೂರದರ್ಶನಕ್ಕೆ ನಡ್ಕೊಂಡು ಬರ್ತಾ ಇದ್ದೆ.
ಹ್ಮ್ ಹ್ಮ್
ಅಲ್ಲಿ ದೂರದರ್ಶನಕ್ಕೆ 2 ಸಾಂಗ್ ಮಾಡಿದ್ದೆ.
ಹ್ಮ್
ಅದರಲ್ಲಿ ಹೇಳಿದ್ದೆ ನಾನು ಆಲ್ರೆಡಿ ಇಂಟರ್ವ್ಯೂಲ್ಲಿ, ಗಣೇಶ್ ಅವರು ಮತ್ತು ಜಯಸಿಂಗ್ ಅವರು ಅದರಲ್ಲಿ ಆ್ಯಕ್ಟ್ ಮಾಡಿದ್ರು ಅಂತ 2000ದಲ್ಲಿ.
ಹ್ಮ್ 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 ಹ್ಮ್
ಆವಾಗ ಗುಣಶೀಲನ್ ಸರ್ ಅವರು ಚೇಂಬರ್ ಒಳಗೆ ನಾನು ಬರೋದು, ಎಲ್ರಿಗೂ ಫೋನ್ ಮಾಡೋದು.
ಹ್ಮ್ ಫ್ರೀ ಕಾಲ್
ಅದೊಂದು 2 ವರ್ಷ ಆಲ್ಮೋಸ್ಟ್. ಅಂದರೆ ಯಾರಾದ್ರೂ ನಂಬರ್ ಕೊಟ್ಟಿದ್ರೆ ಒಂದು ಕ್ಯಾಸೆಟ್ ಇಟ್ಕೊಂಡು ಅಲ್ಲೇ ಬಂದು ಕಾಲ್ ಮಾಡೋದು.
ಅಲ್ಲಿಗೆ ಬಂದೆ. ಹಾಂ,
ಆ ಕಾಲ್ ಮಾಡೋಕ್ಕೆ ಅಂತ ಬರ್ತಿದ್ದೆ ನಾನು ಅಲ್ಲಿ.
ಓಕೆ.
ಅವ್ನು 2 ರುಪೀಸ್ ನನ್ನ ಹತ್ರ ಇರ್ತಾ ಇರಲಿಲ್ಲ ಅಂತೇಳಿ.
ಹ್ಮ್
ಸೊ ಅದನ್ನು ಯಾರೋ ಅಲ್ಲಿರೋರು ನೋಡ್ಕೊಂಡು ಅದಕ್ಕೆ ಲಾಕ್ ಕೂಡ ಹಾಕ್ಸ್ಬಿಟ್ರು ಆಮೇಲೆ.
ಹ್ಮ್ ಭಾಳ ಕಾಟ ಆಗ್ಬಿಡ್ತೀವ್ರದು ಅಂತ.
ಹಾಂ, ಡೈಲಿ ಬಂದು ಇಲ್ಲಿ ಕುತ್ಕೊಂಡು ಮಾಡ್ತಾನಲ್ಲ ಇವನು ಅಂತ ಅಂದ್ಬಿಟ್ಟು.
ಹ್ಮ್
ಸೊ ಆ ಥರದ್ದು ಕೂಡ, ಅಂದರೆ ಎಲ್ಲೆಲ್ಲಾಗುತ್ತಲ್ಲ ಅಲ್ಲಿ ಏನು ಯುಟಿಲೈಸ್ ಮಾಡ್ಬೋದು ಅದೆಲ್ಲ ಮಾಡಿಕೊಂಡು ಹಂಗಂಗೆ ಹೋಯ್ತು. ಹಂಗಾಗಿ ಅದು ನನಗೆ ಅಂದರೆ ಇಷ್ಟಪಟ್ಟು ಕೆಲಸಕ್ಕೆ ಬಂದಿದ್ದರಿಂದ ನಾನು ಕಷ್ಟ ಅಂತನೋ ಅಥವಾ ಟಫ್ ಅಂತ ಏನು ಯಾವತ್ತೂ ಅಂದ್ಕೊಂಡಿಲ್ಲ. ಆ ಸಿಚುವೇಶನ್ ಹೆಂಗೆ ಬರುತ್ತೋ ಅದ್ರ ಜೊತೆ ನಾನು ಜರ್ನಿ ಮಾಡಿಬಿಟ್ಟಿದ್ದೀನಿ ಅಷ್ಟೇ.
ಹ್ಮ್ ಹ್ಮ್
ಇವಾಗ ನೋಡಿದಾಗ ನಾನು ಆವಾಗ ಹಂಗೆಲ್ಲ ಮಾಡಿದ್ನಾ ಅಂತ ಇವಾಗ ಅನಿಸುತ್ತೆ. ಬಟ್ ಆವಾಗ ನನಗೆ ಅದೇನು ಕಷ್ಟ ಅಂತ ಅನಿಸ್ಲಿಲ್ಲ, ಯಾವುದೋ ಯೋಚನೆ ಮಾಡಲಿಲ್ಲ.
ಓಕೆ. ಅಭಿಮಾನ್ ಅವರಿಗೆ ಫಸ್ಟ್ ಸಿಕ್ಕಂತ ಅವಕಾಶ ಯಾವುದು? ಫಸ್ಟ್ ಕಂಪೋಸ್ ಮಾಡಿದ ಸಾಂಗ್ ಯಾವುದು?
ನಾನು ಸಾಂಗುಗಳು ತುಂಬ ಮೊದಲೇ ಕಂಪೋಸ್ ಮಾಡ್ಕೊತಾ ಇದ್ದೆ ಅವಾಗ ಅವಾಗ. ಅಂದರೆ ನಾನು ಸಿನಿಮಾ ಮಾಡೋಕ್ಕೆ ಮುಂಚೆನೇ ಆಲ್ಬಮ್ ಒಂದು ಮಾಡಿದ್ದೆ, ಆಸೆ ಅಂತ.
ಹ್ಮ್ ಹ್ಮ್ ಹ್ಮ್
ವೇಲು ಸರ್ ಅವ್ರದ್ದು ಲಹರಿ ಕಂಪ್ನಿಲಿ ಅದು ಲಾಂಚ್ ಆಗಿದೆ ಅದು ಬಂದು.
ಹ್ಮ್
ಅದರದ್ದು ಆಲ್ಬಮ್ ಸಾಂಗ್ಸ್ ನಾನು ಆಲ್ರೆಡಿ ಮೊದಲೇ 90 PUC ಆದ ತಕ್ಷಣ ಆಲ್ಮೋಸ್ಟ್ 97ಇಂದನೇ ನಾನು ಕಂಪೋಸ್ ಮಾಡೋದು, ಸ್ಟೋರ್ ಮಾಡೋದೆಲ್ಲ ಶುರು ಮಾಡಿಬಿಟ್ಟಿದ್ದೆ ನಾನು ಆವಾಗಲೇ.
ಹ್ಮ್ ಹ್ಮ್
ಸೊ ಫಸ್ಟ್ ಸಿಕ್ಕಿದ್ದಂಥದ್ದು ಕುಳ್ಳರ್ ಲೋಕ ಅಂತ ಒಂದು ಸಿನಿಮಾ.
ಸಿನಿಮಾ. ಹ್ಮ್
ಆ ಕುಳ್ಳರ್ ಲೋಕದ್ದು ರಾಜಣ್ಣ ಅಂತ ಸಾಕಿದ ಗಿಣಿ ಅಂತ ಒಂದು ಸಿನಿಮಾ ಮಾಡಿದರು.
ಹ್ಮ್ ಹ್ಮ್
ಶರಣ್ ಕಪೂರ್ ಅವರು ಡೈರೆಕ್ಟ್ರು. ಅವ್ರು ನಮ್ಗೆ ಹೊಸ ಪರಿಚಯ, ನಾವೆಲ್ಲ ಹೊಸಬರೇ ಆ ಸಿನಿಮಾಗೆ.
ಓಕೆ.
ರಾಜಣ್ಣ ಅವ್ರು ಮೊದಲಿಂದ ಟಚಲ್ಲಿದ್ದರು. ದೂರದರ್ಶನದಲ್ಲಿ ನನಗೆ ಇಳೆಯ ಜಗನ್ ರಾಜಣ್ಣ ಅವರು ಒಬ್ಬರನ್ನ ರಾಜಣ್ಣನ ಪರಿಚಯ ಮಾಡ್ತಿದ್ರು.
ಪರಿಚಯ ಮಾಡ್ಕೊಳ್ಳಿ.
ಏನಕ್ಕೆ ಅಂದರೆ ಇದು ಈ ಹುಡುಗ ಒಬ್ಬನೇ ಮಾಡ್ತಾನೆ ಎಲ್ಲ ಅಂತ, ಒಂದು ಕೀಬೋರ್ಡ್ ಇಟ್ಕೊಂಡು ಎಲ್ಲ ಮ್ಯೂಸಿಕ್ ನಾನೇ ಮಾಡ್ತಿದ್ನಲ್ಲ ಅಂತ ಸ್ಟುಡಿಯೋಗೆ ಬರೋರು ಆಲ್ಬಮ್ ಸಾಂಗ್ಸ್ ಮಾಡೋರು.
ಹ್ಮ್ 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 ಹ್ಮ್
ಅವ್ರು ನೋಡ್ಬಿಟ್ಟು ನಾನು ನೆಕ್ಸ್ಟ್ ಪಿಕ್ಚರ್ ನೀವೇ ಮಾಡಿ ಅಂತ ರಾಜಣ್ಣ ಅವ್ರು ನಂಗೆ ಕೊಟ್ಟಿದ್ದು ಅದು ಸಿನಿಮಾ ಕುಳ್ಳರ ಲೋಕ. ಸೊ ಆವಾಗ ಅದಕ್ಕೆ ಫಸ್ಟು ಕಂಪೋಸ್ ಮಾಡಿದಂಥ ಸಾಂಗು ಅನುರಾಗ ಸಂಗಮ ಬೆರೆತಂತೆ ಪ್ರೇಮ, ಈ ಸಾಂಗ್ ಅದು ಕಂಪೋಸ್ ಮಾಡಿದ್ದೆ.
ಸೂಪರ್ ಹಿಟ್ ಆಯ್ತು ಅದು. ಹೌದು ಹೌದು ಹೌದು.
ಹೌದೌದು, ಆವಾಗ ಅದು ಚೆನ್ನಾಗಿ ಸೌಂಡ್ ಆಯ್ತು ಆ ಸಾಂಗು.
ಹ್ಮ್
ಅದೇ ಫಸ್ಟ್ ಸಾಂಗ್, ಅಂದರೆ ಸಿನಿಮಾಗೆ ಅಂತ ಫಸ್ಟ್ ಮಾಡಿದಂಥ ಸಾಂಗು ಅದು.
ಫಸ್ಟ್ ಮಾಡಿ ಸಾಂಗ್.
ಆ್ಯಕ್ಚುಲಿ ಬಂದು ಅದನ್ನು ಅದಕ್ಕೆ ಮಾಡಿದ್ದು ಅಂತಲ್ಲ, ನಾನು ಕಾಲೇಜಲ್ಲಿ ಸೆಂಡಪ್ ಇದಕ್ಕೆ ಅಂತ ಮಾಡ್ಕೊಂಡಿದ್ದಂಥ ಒಂದು ಸಾಂಗು. ಸಾಹಿತ್ಯ ಎಲ್ಲ ಬರೆದು ನಾನೇ AR Rahman ಅವ್ರ ಸಾಂಗ್ ಒಂದು ಟ್ಯೂನ್ಗೆ ಹಂಗೆ ಮಾಡ್ಕೊಂಡಿದ್ದೆ.
ಹ್ಮ್ ಹ್ಮ್
ಆ ಟ್ಯೂನ್ ಆಮೇಲೆ ಆ ಲಿರಿಕ್ಸ್ ನಿಂತ್ಕೊಂಡು ಹೊಸ ಟ್ಯೂನ್ ಮಾಡ್ಕೊಂಡೆ ಅಷ್ಟೇ.
ಹ್ಮ್ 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 ಹ್ಮ್
ಅದೇ ಅನುರಾಗ ಸಂಗಮ ಬೆರೆತಂತೆ ಸಿಹಿಜೇನ ಸುದೆಯನು ಸವಿದಂತೆ ಮನದಲ್ಲಿ ಮಾಡಿದ ಮನೆಯಂತೆ ಪ್ರೇಮ.
ಕಾದಲನು
ಕಾಲೇಜಲ್ಲಿ ಹಾಡಕ್ಕೆ ಅಂತ ಬರ್ದಿಟ್ಕೊಂಡಿದ್ದೆ ಲಿರಿಕ್ಸು.
ಬರ್ದಿದ್ದು. ಹ್ಮ್ ಹ್ಮ್
ಅದಾದ್ಮೇಲೆ ಅದನ್ನ ಟ್ಯೂನ್ ಅನುರಾಗ ಸಂಗಮ ಬೆರೆತಂತೆ ಪ್ರೇಮ ಅಂತ ಸಿನಿಮಾಗೆ ಹೊಸ್ದಾಗಿ ಕಂಪೋಸ್ ಮಾಡಿದೆ ಲಿರಿಕ್ಸು.
ಹ್ಮ್
ಆಮೇಲೆ ಅದನ್ನ ಸ್ವಲ್ಪ ಆಲ್ಟರ್ ಮಾಡಿ ಶಾನ್ ಭೋಗ್ ಅಂತ ಅವರ ಸರ್ ಹೆಸರು ನಾನು ಸ್ವಲ್ಪ ಮರ್ತೋಯ್ತು ನನಗೆ ಅವ್ರ ಹೆಸರು.
ಹ್ಮ್.
ಅವ್ರು ಸಿರ್ಸಿ ಅವರು, ಅದು ಸಿನಿಮಾದಲ್ಲಿ ಅವರು ಕೂಡ ಒನ್ ಆಫ್ the producer ಕುಳ್ಳರ್ ಲೋಕಕ್ಕೆ. ಸೊ ಅವ್ರು ಬರೆದ್ರು ಆಮೇಲೆ ಹಾಡು, ಒಂದೆರಡು ಪದ ಇದೆ ನಂದಷ್ಟೇ, ಅವ್ರು ಬರೆದ್ರು, ಚೆನ್ನಾಗಿ ಬರೆದ್ರು.
ಹ್ಮ್ ಹ್ಮ್ ಹ್ಮ್. ಓಕೆ. ಆ ಸಿನಿಮಾ ಆಯ್ತು, ಆ ಸಿನಿಮಾದಲ್ಲಿ ಸಾಂಗು ಚೆನ್ನಾಗಾಯ್ತು. ಅದಾದ್ಮೇಲೆ ಮತ್ತೆ ನೆಕ್ಸ್ಟ್ ಪೂಜಾರಿ ಅಂತ ಒಂದು ಸಿನಿಮಾ ಮಾಡ್ತೀರಿ.
ಅದ್ರ ಮಧ್ಯೆ ಬಂದು
ಹ್ಮ್.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ಅಂತ ಒಂದು ಸಿನಿಮಾ ಬಂತು.
ಸಿನಿಮಾ ಬಂತು.
ಅದರಲ್ಲಿ ಶರಣ್ ಅವರು ಮತ್ತು ಹರೀಶ್ ರಾಜ್ ಅವರು ಮತ್ತು ಕೃಷ್ಣೇಗೌಡರು ಅಂತ ಪ್ರೊಡ್ಯೂಸರ್ ಅವರು 3 ಜನ ಲೀಡ್ ಮಾಡಿದ್ದಾರೆ.
ಹ್ಮ್.
ಉಮಾಕಾಂತ್ ಸರ್ ಅನುರಾಗ ಸಂಗಮ ಸಿನಿಮಾದ ಡೈರೆಕ್ಟ್ರು, ಅದಕ್ಕೆ ಡೈರೆಕ್ಟ್ರು.
ಡೈರೆಕ್ಟ್ರು. ಹ್ಮ್ ಹ್ಮ್.
ಅದಾದಮೇಲೆ ಇದು <clears throat> ಅಮಾಸ ಅಂತ ಒಂದು ಸಿನಿಮಾ ಮಾಡಿದೆ, ಅದು ಅವಾರ್ಡ್ ಫಿಲಮು.
ಅಮಾಸ. ಹ್ಮ್.
ಅದರಲ್ಲಿ ಸಿಂಗರ್ಗೆ ಅವಾರ್ಡ್ ಬಂತು.
ಹ್ಮ್.
ಅವ್ರು ಸಿಂಗರ್ ನಾನೇ ಮ್ಯೂಸಿಕ್ ಮಾಡಿದಂತ ಎಲ್ಲ ಕಡೆ ಹೇಳ್ಕೊಂಡ್ಬಿಟ್ಟಿದ್ರು. ಅದನ್ನು ಸುಮಾರು ಒಂದು 2-3 ಸಲ ಹೇಳಿದ್ದೀನಿ, ಅದೇನು ರಿಪೀಟ್ ಮಾಡೋದು ಬೇಡ ಅವ್ರಿಗೆ.
ಹ್ಮ್. ಹ್ಮ್.
ಸೊ ಅದೊಂದು ಅವಾರ್ಡ್ ಮೂವಿ.
ಹ್ಮ್.
ಮತ್ತು ಇನ್ನೊಂದು ಹೆಂಡತಿ ಒಬ್ಬಳ ಮನೆಯೊಳಗಿದ್ರೆ ಆಯ್ತಲ್ವ. ಮತ್ತು ಭಕ್ತ ಬಂತು.
ಭಕ್ತ ಬಂತು.
ಭಕ್ತ ಮತ್ತು ಪೂಜಾರಿ ಆಲ್ಮೋಸ್ಟು ಪ್ಯಾರಲಲ್ ಆಗಿ ಬಂತು ಅಂತ ಅನ್ಸುತ್ತೆ.
ಪ್ಯಾರಲಲ್ ಬಂತು. ಭಕ್ತ ಸಿನಿಮಾದ ಹಾಡನ್ನು ತುಂಬಾ ಚೆನ್ನಾಗಿತ್ತು.
ಹಾಂ, ಪೂಜಾರಿ ಭಕ್ತ, ಅದೇ ಪೂಜಾರಿ ಆದಮೇಲೆ ಭಕ್ತ ಅವೆಲ್ಲ ಅಲ್ಲಿಂದ ಈಚೆಗೆ ಎಲ್ಲ ಸಿನಿಮಾದ ಹಾಡುಗಳು ಹಿಟ್ಟಾಗ್ತಾ ಹೋಯ್ತು.
ಹ್ಮ್.
ಫಸ್ಟು ಕುಳ್ಳರ್ಲೋಕದ ಒಂದು ಸಾಂಗು ಚೆನ್ನಾಗಾಯ್ತು.
ಹ್ಮ್.
ಆ ಮಧ್ಯದಲ್ಲಿ ಬಂದಿದ್ದೆಲ್ಲ ಸ್ವಲ್ಪ ಕಾಮಿಡಿ, ಆಮೇಲೆ ಅವಾರ್ಡ್ ಫಿಲಮ್ಗಳು, ಈ ಥರ ಅಂಬೇಡ್ಕರ್ ಮಾಡಿದ್ವಿ.
ಹೌದು.
ಸೊ ಅವೆಲ್ಲ ಏನಂದರೆ ಆಫ್ ಬಿಟ್ ಫಿಲಮ್ಸ್ ಆಗಿದ್ರಿಂದ ತುಂಬ ಕಮರ್ಷಿಯಲೈಸ್ಡ್ ಆಗಿ ಏನಿರಲಿಲ್ಲ.
ಹ್ಮ್.
ಬಟ್ ಸಾಂಗುಗಳಂತೂ ಅವಾರ್ಡ್ ಲೆವೆಲ್ಗೆ ಇತ್ತು ಅವಾಗ.
ಪೂಜಾರಿ ನಂತರ ಒಂದು ಸಿನಿಮಾ ಮಾಡ್ತೀರಿ. ಆ ಸಿನಿಮಾ ನಿಮ್ಮ ಲೈಫ್ನೇ ಬೇರೆ ಕಡೆ ತಗೊಂಡೋಗುತ್ತೆ, ಅದೇ ತಾಜ್ ಮಹಲ್. ಸೊ ತಾಜ್ ಮಹಲ್ ಸಿನಿಮಾದ ಹಾಡು, ಅಷ್ಟೂ ಹಾಡುಗಳು ಹಿಟ್ಟಾಗ್ತವೆ. ಬಹುತೇಕ ಹಾಡುಗಳ ಮೂಲಕನೇ ಸಿನಿಮಾ ನೋಡುವಂತ ವರ್ಗನೂ ಉಟ್ಕೊಂಡ್ಬಿಡುತ್ತೆ ಅವಾಗ. ಅಂದ್ರೆ ಆಗಿನ ಕಾಲಕ್ಕೆ ಅದು ಹಾಡು ಸೂಪರ್ ಹಿಟ್ಟು ಎಲ್ಲ ಕಡೆ, ಈಗಲೂ ಕೂಡ ಗುನುಗ್ಬೇಕು ಅನ್ಸುತ್ತೆ. ಸೊ ತಾಜ್ ಮಹಲ್ ಸಿನಿಮಾದ ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಆ ಕಂಪೋಸ್ ಟೈಮಲ್ಲಿ?
ತಾಜ್ ಮಹಲ್ ಆ್ಯಕ್ಚುಲಿ ಪೂಜಾರಿದು ಸಾಂಗುಗಳನ್ನ ಕೇಳಿಕೊಂಡು ಲಕ್ಷ್ಮೀ ನರಸಿಂಹ ಅಂತ ನನ್ನ ಕ್ಲಾಸ್ಮೇಟು ಚಂದ್ರು ಅವರು ಅವ್ರ ಮುಖಾಂತರ ನನ್ನ ಕಾಂಟ್ಯಾಕ್ಟ್ ಮಾಡಿದ್ದು.
ಹ್ಮ್. ಹ್ಮ್ ಹ್ಮ್.
ಬಟ್ ಅವಾಗ ಪೂಜಾರಿ ಕಣ್ಣಲ್ಲೇ ನನ್ನ ಚಿತ್ರ ಬರೆದ ಅದು ಹಿಟ್ಟಾಗಿತ್ತು. ಇಳಿಬೇಡ ಮಗ ಇಳಿಬೇಡ ಈ ರೌಡಿಸಮ್ಗೆ ಇಳಿಬೇಡ, ಅದು ಹಿಟ್ಟಾಗೋಗಿತ್ತು ಎರಡು ಸಾಂಗ್.
ಬೇಡ, ಅದು ಹಿಟ್ ಆಯ್ತು. ಹೌದು.
ಸೊ ಅದಕ್ಕೆ ಅವರು ಕಣ್ಣಲ್ಲೇ ನನ್ನ ಚಿತ್ರ ಬರೆದನ್ನು ಮಾಡಿದವ್ರನ್ನ ಮೀಟ್ ಮಾಡ್ಬೇಕು ಗೊತ್ತಿಲ್ವಲ್ಲ ಅಂದಾಗ ನನ್ನ ಕ್ಲಾಸ್ಮೇಟು ಅವ್ರಿಗೆ ಗೊತ್ತು ಅಂತೇಳಿ ಅವರು ಸರಿ ಕಾಲ್ ಮಾಡಿ ನನ್ನ ಕೇಳ್ಕೊಂಬಂದಿದ್ದು.
ಹ್ಮ್.
ಆಮೇಲೆ ಅವ್ರ ಕತೆ ಎಲ್ಲ ಹೇಳಿದ್ರು, ಕತೆ ತುಂಬ ಚೆನ್ನಾಗಿತ್ತು. ನಾನು ಚಂದ್ರು ಅವ್ರಿಗೆ ಹೇಳಿದೆ, ನೀವು ಕತೆ ಹೇಳ್ದಂಗೆ ಮಾಡಿದ್ರೆ ಪಿಕ್ಚರ್ ಹಿಟ್ಟಾಗುತ್ತೆ, ಅದೇ ಇದಕ್ಕೆ ತಕ್ಕಂಥ ಯಾವ್ದಾರ ಇದೆಯಾ ಸರ್ ನಿಮ್ಮ ಹತ್ರ ಅಂದರು.
ಹ್ಮ್. ಹ್ಮ್.
ನಾನು ಒಂದಷ್ಟು ಹಾಡು ಕೇಳಿಸಿದಾಗ 4 ಹಾಡು ಹಂಗೆ ಸೆಲೆಕ್ಟ್ ಆಗುತ್ತೆ. ಆ್ಯಕ್ಚುಲಿ ಮಾಡಿದ್ದೇ ಇಲ್ಲ ಅದರೊಳಗೆ.
ಓಕೆ.
ನೀ ನನ್ನ ಮನಸ್ಸಿನಲ್ಲಿ ನಾ ಕಾಣೋ ಕನಸಿನಲ್ಲಿ ಏಕೋ ಕಾಣೆ ನೀನೇ ಕಾಣುವೆ, ಇದು ನಂದು ಆಸೆ ಆಲ್ಬಮ್ ಸಾಂಗು.
ಹ್ಮ್.
ನೀನೆಂದು ನನ್ನವನು ನಾನೆಂದು ನಿನ್ನವಳು, ಶ್ರೇಯಾ ಘೋಷಾಲ್ ಹಾಡೋದು.
ಶ್ರೇಯ ಘೋಷಾಲ್.
ಇದು ಸಾಂಗು ನಾನು ಮಾಡಿಟ್ಟಿದ್ದಂಥ ಸಾಂಗ್, ಟ್ಯೂನ್ ಬ್ಯಾಂಕಲ್ಲಿ ಇಟ್ಟಿದ್ದು.
ಹ್ಮ್. ಹ್ಮ್.
ಅದಾದಮೇಲೆ ಇದು ಇಬ್ಬರು ಪ್ರೀತಿನ ಮಾಡಿದ್ವಿ ಇಬ್ಬರು ಹಣೆನ ನೀಡಿದ್ವಿ, ಈ ಹಾಡು ನಂದು ಇನ್ನೊಂದು ಆಲ್ಬಮ್ ಆಸೆ ಆಲ್ಬಮ್ ಸಾಂಗ್ ಏನಾದರೂ ಕೂಡ.
ಈ ಹಾಡು. ಹ್ಮ್.
ಆಮೇಲೆ ಕೇಳಿ ಅದು ಇನ್ಯಾವುದಿದೆ ಅದ್ರೊಳಗೆ, ಖುಷಿಯಾಗಿದೆ ಬಂದು ಆ್ಯಕ್ಚುಲಿ ಸೋನಿ ಸೋನಿ ಅಂತ ಒಂದು ಆಲ್ಬಮ್ 2000 ಮಾಡಿ ಕೊನೆ ಸಾಂಗ್ ಆಲ್ಬಮ್ ಒಳಗೆ ಅದು ಲೆಕ್ಕಕ್ಕೆ ಇರಲಿಲ್ಲ ಅದು ಆ್ಯಕ್ಚುಲಿ ಬಂದು ಆ ಆಲ್ಬಮ್ ಒಳಗೆ.
ಅದು ನೀವು ಮಾಡಿದ್ದು. ಹ್ಮ್ ಹ್ಮ್ ಆಗ ಮಾಡಿದ್ದು.
ಯಾಕಂದರೆ ಅವ್ರು ಯಾರೋ ಹಾಡಿದವ್ರು ಸರಿಗೆ ಹಾಡಿರಲಿಲ್ಲ ಅದು.
ಹ್ಮ್ ಹ್ಮ್
ಅದು ಹಂಗಾಗಿ ಅದನ್ನ ಹಂಗೆ ಸುಮ್ಮನೆ ಲೆಕ್ಕಕ್ಕಿಲ್ಲದೆ ಬಿಟ್ಬಿಟ್ಟಿದ್ವಿ. ಬಟ್ 2008 ಯಾವಾಗ ತಾಜ್ ಮಹಲ್ ಮಾಡಿದಾಗ ಹೊಸದಾಗಿ ರೀಪ್ರೋಗ್ರಾಮಿಂಗ್ ಮಾಡಿದ್ದು. ಏನು ಲಿರಿಕ್ಸ್ ಗಿರಿಕ್ಸ್ ಏನೂ ಚೇಂಜ್ ಇಲ್ಲ ಆ್ಯಕ್ಚುಲಿ ಒಂದು ಆ್ಯಸ್ it is ಹಂಗೆ.
ಏನಿಲ್ಲ. hmm ಹ್ಮ್
ಒಂದೆರಡು ಪದ ಅಷ್ಟೇ, ಖುಷಿಯಾಗಿದೆ ನಿನ್ನಿಂದಲೇ, ಆ ಪಲ್ವಿ ಮಾತ್ರ ಹೊಸ ಲಿರಿಕ್ಸ್, ಇನ್ನು ಮಿಕ್ಕಿದೆಲ್ಲ ಆಲ್ರೆಡಿ ಇದ್ದಿದ್ದು ಲಿರಿಕ್ಸ್. ಅದು ಬಂದು ಕುನಾಲ್ ಗಂಜಾವಲ್ ಅವ್ರು ಹಾಡಿದ್ರು.
ಕುನಾಲ್ ಗಾಂಜಾವಾಲ ಹಾಡಿದ್ದು. ಹ್ಮ್
ಅದು ನಮ್ಮ ಲೈಫ್ನೇ ಟರ್ನ್ ಮಾಡುತ್ತೆ ಅಂತ ನಮ್ಗೆ ಅದು ಐಡಿಯಾನೇ ಇಲ್ಲ. ಯಾಕಂದರೆ ಅದು ಸಿನಿಮಾದಲ್ಲೂ ಇರಲಿಲ್ಲ ಅದು. ಅದು ಮಾಡಿದ್ದು ಇನ್ನೊಂದು ಸಿನಿಮಾಗೆ.
ಖುಷಿಯಾಗಿದೆ ಎರಡು ಲೈನ್ ಹೇಳಿ.
ಖುಷಿಯಾಗಿದೆ ಏಕೋ ನಿನ್ನಿಂದಲೇ, ನಾನೋಡದೆ ನಿನ್ನನು ಇರಲಾರೆನೆ, ಒಮ್ಮೆ ನೀನಕ್ಕರೆ ನಾನು ತುಸು ನಾಚುವೆ, ರೆಪ್ಪೆಯ ಮುಚ್ಚದೆ ನಿನ್ನನೇ ನೋಡುವೆ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.